ನಮಸ್ಕಾರ ಎಲ್ರಿಗೂ, welcome to Preity's Silks. ಈ ವಿಡಿಯೋಲಿ ನಾನು ಪ್ಯೂರ್ ಕಾಂಜೀವರಂ ಸಿಲ್ಕ್ ಸ್ಯಾರೀಸ್ ಮೂರು ಸ್ಯಾರೀಸ್ ಎತ್ಕೊಂಡು ಬಂದಿದ್ದೀನಿ. ಸೂಪರ್ ಆಗಿರೋ ಕಲರ್ ಕಾಂಬಿನೇಷನ್ಸು. ಏಳು ಸಾವಿರದ ಏಳ್ನೂರ ತೊಂಬತ್ತು ರೂಪಾಯಿ ಆಗುತ್ತೆ, seven thousand seven ninety. First one bottle green colour, second yellow, third blue. ತುಂಬ ಚೆನ್ನಾಗಿದೆ. ಒಂದೊಂದು ಕಲರನ್ನು ಓಪನ್ ಮಾಡಿ ತೋರಿಸ್ತೀನಿ. ಸೀರೆ ಯಾವುದೇ ಇಷ್ಟ ಆಯಿತು ಅಂದರೆ ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ಮಾಡಿ. ಪ್ಯೂರ್ ಸಿಲ್ಕ್ ಸ್ಯಾರೀಸ್ ಆಗಿರೋದ್ರಿಂದ ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಷನ್ ಸಿಗುತ್ತೆ. ಇದು ಸೆರಗು, ಯುನೀಕ್ ಆಗಿದೆ ಸೆರಗು. ಸೊ ಎರಡು ಕಡೆಗೂ ಸೇಮ್ ಬಾರ್ಡರ್ಸ್ ಇದೆ, ಸ್ಮಾಲ್ ಮೋಟಿವ್ಸ್ ಕೂಡ ಇದೆ. ರಿಚ್ ಪಲ್ಲು, ಕಾಂಟ್ರಾಸ್ಟ್ ಬ್ಲೌಸ್ ಈ ರೀತಿ ಕಾಣಿಸುತ್ತೆ. ಸೆಕೆಂಡ್ ಸ್ಯಾರಿ ಬಂದು ಯೆಲ್ಲೋ ಕಲರ್, ಚೆನ್ನಾಗಿ ಕಾಣ್ತಿದೆ ಅಲ್ಲ ಯೆಲ್ಲೋ? ಯೆಲ್ಲೋ ಎಲ್ಲರಿಗೂ ತುಂಬ ಚೆನ್ನಾಗಿ ಸೂಟ್ ಆಗೋ ಕಲರ್. ಸೊ ಇದು ಸೆರಗು ಲೈಟ್ ಪಿಂಕಲ್ಲಿ ಬರುತ್ತೆ, ಡ್ಯುಯಲ್ ಶೇಡಲ್ಲಿರುತ್ತೆ ಇದು. ಸೊ ಯೆಲ್ಲೋಗೆ ಲೈಟ್ ಪಿಂಕ್ ಶೇಡ್, ರಿಚ್ ಪಲ್ಲು ಬರುತ್ತೆ. ಇದು ಬ್ಲೌಸು ಈ ರೀತಿ ಕಾಣಿಸುತ್ತೆ. ಸೊ ಲಾಸ್ಟ್ ಸ್ಯಾರಿ ಬಂದು ಈ ಥರ ಗ್ರೀನ್ ಕಲರ್ ಇದೆ. ಎರಡು ಕಡೆಗೂ ಸ್ಮಾಲ್ ಬಾರ್ಡರ್ಸ್ ಇರುತ್ತೆ. ಇದು ಸೆರಗು ಈ ರೀತಿ ಇರುತ್ತೆ, ರಿಚ್ ಆಗಿ ಕಾಣಿಸುತ್ತೆ. Pure silk sarees affordable price ರೇಂಜಲ್ಲಿ ಬರೋ ಅಂಥದ್ದು. ಇದು ಬ್ಲೌಸು ಈ ರೀತಿ ಕಾಣಿಸುತ್ತೆ. ಸೊ ನಿಮಗೆ ಸೀರೆ ಇಷ್ಟ ಆಯಿತು, ಕೊಂಡ್ಕೋಬೇಕು ಅಂತ ಅನ್ಸಿದ್ರೆ ವಾಟ್ಸಪ್ ಮಾಡಿ, ನಿಮ್ಮ ಫೇವ್ರೇಟ್ ಸ್ಯಾರೀಸ್ ಬುಕ್ ಮಾಡ್ಕೊಳ್ಳಿ. ನಮ್ಮ ಶಾಪ್ ಎಲ್ಲಿದೆ ಅಂತ ತುಂಬ ಜನ ಕೇಳ್ತೀರಾ. ನಮ್ಮ ಶಾಪ್ ಇರೋದು ವಿಜಯನಗರ ಹಂಪಿ ನಗರದಲ್ಲಿ. ಸೊ ಹಂಪಿ ನಗರ ಇರೋದು ವಿಜಯನಗರದಲ್ಲಿ. ಅಲ್ಲಿ ಹಂಪಿ ನಗರ ಪೋಸ್ಟ್ ಆಫೀಸ್ ಇದೆ, ಅದ್ರ ಪಕ್ಕದಲ್ಲೇ ನಮ್ಮ ಶಾಪ್ ಇರೋದು. ಸೋಮವಾರದಿಂದ ಶನಿವಾರ ಹತ್ತುವರೆಯಿಂದ ಏಳುವರೆವರೆಗೂ ತೆರೆದಿರ್ತೀವಿ. ಭಾನುವಾರದ ಹನ್ನೊಂದರಿಂದ ಎರಡು ಗಂಟೆವರೆಗೂ ತೆರೆದಿರ್ತೀವಿ. ನೀವು ನೋಡಿ ಬಂದು ತಗೋಬೇಕು ಅಂದರೆ ಖಂಡಿತ ಶಾಪಿಗೆ ಬನ್ನಿ. ಇಲ್ಲ ಆನ್ಲೈನ್ ಬುಕ್ ಮಾಡ್ಕೊತೀವಿ ಅಂದರೆ ಅದ್ರ ಫೆಸಿಲಿಟಿ ಕೂಡ ಇದೆ, ಆನ್ಲೈನ್ ಕೂಡ ಬುಕ್ ಮಾಡ್ಕೋಬೋದು. ಬಾಯ್.